ಸಿದ್ದೇಶ್ವರ ನವೋದಯ ಕೋಚಿಂಗ್ ರಾಜ್ಯ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮ ಯಶಸ್ವಿ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ವೆಂಕಟಾಪುರ ಗ್ರಾಮದಲ್ಲಿ ಸಿದ್ದೇಶ್ವರ ನವೋದಯ ಕೋಚಿಂಗ್ ಸೆಂಟರ್ನಲ್ಲಿ ಆಯೋಜನೆ ಮಾಡಿದ್ದ ರಸಪ್ರಶ್ನೆ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸಿದ್ದನಕೊಳ್ಳದ ಶಿವಕುಮಾರ ಮಹಾಸ್ವಾಮಿಗಳು ವಹಿಸಿದ್ರು. ಈ ಸಂದರ್ಭದಲ್ಲಿ ಶ್ರೀ ರೇಖಾ ಲಂಡೂರಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಶಿಕ್ಷಕರಾದ ಶಿವಪ್ಪ ಇಲಾಳ, ಈರಣ್ಣ ಪರಸಪುರ, ಯಮನೂರಪ್ಪ ಲಮಣಿ, ಪ್ರಕಾಶ್ ಕಮತ್ವರ್, ಎಫ್ಡಿಎ ಮಹದೇವಪ್ಪ ಆಡೂರು, ರಮೇಶ್ ಸಂಗಣ್ಣನವರು, ಚಂದ್ರಶೇಖರ ಹೊನ್ನೂರ, ಪ್ರಶಾಂತ ಹುಲ್ಲೂರು, ಪುಷ್ಪ ಹುಲ್ಲೂರ, ಹನುಮಂತಪ್ಪ ಹುಳ್ಳೂರು, ಹನುಮಂತಪ್ಪ ಹೊನ್ನೂರು, ಸೋಮಣ್ಣ ಕವಿ, ಮುತ್ತಪ್ಪ, ಕಾರ್ಯದರ್ಶಿ ಯಮನೂರಪ್ಪ ಗೋಣಿ, ಮುದ್ದಿ ಸಂಗಯ್ಯ ಸಾರಂಗಮಠ, ನಾಗಪ್ಪ ಗೊಲ್ಲಾರ, ಗೌಡಪ್ಪ ಗೌಡರ ಉಪಸ್ಥಿತರಿದ್ದರು. ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಪ್ರಥಮ ಬಹುಮಾನವನ್ನು ನಿತಿನ್ ಶಿವಪ್ಪ ಮಾದಾರ್, ದ್ವಿತೀಯ ಬಹುಮಾನವನ್ನು ಈರಣ್ಣ ರುದ್ರಪ್ಪ ಬಡಿಗೇರ, ತೃತೀಯ ಬಹುಮಾನವನ್ನು ದಿವ್ಯಶ್ರೀ ಪತ್ತಾರ, ಚತುರ್ಥಿಯ ಬಹುಮಾನವನ್ನು ಬೀರಪ್ಪ ಶ್ರೀಕಾಂತ್ ಗೊಳಗೊಳ್ಳಕ್ಕಿ ವಿದ್ಯಾರ್ಥಿಗಳು ಪಡೆದುಕೊಂಡರು. ನಂತರ ಬಹುಮಾನವನ್ನು ಆಯೋಜಕರು ಹಾಗೂ ಉಪಸ್ಥಿತರಿದ್ದ ಗಣ್ಯರು ವಿಜೇತರಾದ ಮಕ್ಕಳಿಗೆ ನೀಡಿದರು. ವರದಿ ಅಮಜಪ್ಪ ಜುಮಲಾಪುರ.